ನಮಸ್ಕಾರ ವೀಕ್ಷಕರೇ, ದೆಹಲಿ ಗೆದ್ದು ಬಾಹುಬಲ ಹೆಚ್ಚಿಸಿಕೊಂಡಿರೋ ಮೋದಿ ಅಂಡ್ ಟೀಮ್ನಲ್ಲಿ ಈಗ ಅಮಿತ್ ಶಾ ಹೊಸ ಆಟ ಆರಂಭಿಸಿದ್ದಾರೆ. ದೇಶ ವಿರೋಧಿಗಳ ಕಂಟ್ರೋಲ್ಗೆ ಬಲೆ ಬೀಸಿರೋ ಬಿಜೆಪಿ ಚಾಣಕ್ಯ ಒಂದು ಕಡೆ ಅಕ್ರಮ ವಲಸಿಗರನ್ನ ಸದೆಬಡಿಯೋದಕ್ಕೆ ಹೊಸ ಕಾಯ್ದೆ ತರೋದಕ್ಕೆ ಮುಂದಾಗಿದ್ದಾರೆ. ಈ ಕಾಯ್ದೆಯಲ್ಲಿ ಇರಬಹುದಾದ ಕಠಿಣ ನಿಯಮಗಳ ಡ್ರಾಫ್ಟ್ ರಿವೀಲ್ ಆಗಿದ್ದು ಈ ಕಾಯ್ದೆಯಲ್ಲಿ ಇರಬಹುದಾದ ಕಠಿಣ ನಿಯಮಗಳ ಡ್ರಾಫ್ಟ್ ರಿವೀಲ್ ಆಗಿದ್ದು ಕಠಿಣ ಶಿಕ್ಷೆ ಗ್ಯಾರಂಟಿ ಅನ್ನೋದು ಗೋಚರಿಸ್ತಾ ಇದೆ. ಇನ್ನೊಂದೆಡೆ ಮಣಿಪುರದಲ್ಲಿ ಸಿಎಂ ರಾಜೀನಾಮೆ ಬೆನ್ನಲ್ಲೇ ರಾಷ್ಟ್ರಪತಿ ಆಡಳಿತ ಜಾರಿಯಾಗಿದೆ. ಅಲ್ಲೂ ಕೂಡ ಸಮಸ್ಯೆಗಳಿಗೆ ಅಂತ್ಯ ಹಾಡೋದಕ್ಕೆ ಶಾ ಮಾಸ್ಟರ್ ಪ್ಲಾನ್ ಮಾಡ್ತಾ ಇದ್ದಾರೆ. ಮತ್ತೊಂದೆಡೆ ದೆಹಲಿಯಲ್ಲೂ ರಾಜಕೀಯ ದುಷ್ಕರ್ಮಿಗಳನ್ನ ಬೇಟೆಯಾಡೋ ಕೆಲಸವನ್ನ ಮುಂದುವರಿಸಿದ್ದಾರೆ. ಇತ್ತ ಭಾರತದ ವಿಷಯದಲ್ಲಿ ಸದಾ ತಲೆಹರಟೆ ಮಾಡೋ ಬಿಬಿಸಿಗೆ ಸುಪ್ರೀಂ ಕೋರ್ಟ್ನ ಮಾಜಿ ಮುಖ್ಯ ನ್ಯಾಯಾಧೀಶರಾದ ಜಸ್ಟಿಸ್ chandrachud ಸರಿಯಾಗಿ ತಿರುಗೇಟು ಕೊಟ್ಟಿದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಭಾರತದ ಭದ್ರತೆ ಅನ್ನೋದು ಸದ್ಯ ಒಂದು ಹಂತಕ್ಕೆ ಬಂದಿದೆ. ಆದ್ರೆ ಪೂರ್ತಿ ಸರಿಯಾಗಿಲ್ಲ ಅನ್ನೋದಕ್ಕೆ ದೇಶದ ಒಳಗಿರೋ ಅಕ್ರಮ ಬಾಂಗ್ಲಾ ವಲಸಿಗರೇ ಸಾಕ್ಷಿ. ಕೋಟಿ ಕೋಟಿ ಲೆಕ್ಕದಲ್ಲಿರೋ ಅಕ್ರಮ ಬಾಂಗ್ಲಾ ನಿವಾಸಿಗಳನ್ನ ಒಳಗೆ ಬರೋದನ್ನ ತಡೆಯಬಹುದಿತ್ತೇನೋ. ಆದ್ರೆ ಭಾರತದಲ್ಲಿ ಇರೋ ಪ್ರತಿಯೊಬ್ಬರಿಗೂ ದೇಶ ಪ್ರೇಮ ಇರ್ಬೇಕು ಅಂತ ರೂಲ್ಸ್ ಇಲ್ವಲ್ಲ, ದೇಶದ ಭದ್ರತೆ ಬಗ್ಗೆ ಕಾಳಜಿ ಇರ್ಬೇಕು ಅಂತೇನೂ ಇಲ್ವಲ್ಲ, ದೇಶಕ್ಕಿಂತ ಕೆಲವರಿಗೆ ರಾಜಕೀಯವೇ ಮುಖ್ಯ ಅಲ್ವಾ? ಹೀಗಾಗಿ ಪ್ರತಿ ರಾಜ್ಯದಲ್ಲೂ ಅಕ್ರಮ ಕ್ರಿಮಿಗಳು ತುಂಬಿ ತುಳುಕಾಡ್ತಾ ಇದ್ದಾರೆ. ಕೆಲವು ಕಡೆಗಳಲ್ಲಿ ಎಗ್ಗಿಲ್ಲದೆ ಸಮಾಜಘಾತುಕ ಕೆಲಸಗಳಲ್ಲೂ ಕೂಡ ತೊಡಗಿಕೊಂಡಿದ್ದಾರೆ. ಇದಕ್ಕೆಲ್ಲ ಕೊನೆಯೇ ಇಲ್ವಾ ಅನ್ನೋದು ಬಹುತೇಕರ ಪ್ರಶ್ನೆ. ಕೊನೆ ಮಾಡ್ತೀವಿ ಅಂತ ಹೇಳೋದಕ್ಕೆ ಮುಂದಾಗ್ತಾ ಇರೋದು ಗೃಹ ಸಚಿವ ಅಮಿತ್ ಶಾ. ದೇಶದ ವಿಚಾರದಲ್ಲಿ ಕಾಂಪ್ರಮೈಸ್ ಇಲ್ವೇ ಇಲ್ಲ ಅನ್ನೋದು ಅಮಿತ್ ಶಾ ಹಳೆಯ ಮಾತುಗಳು. ಅದಕ್ಕೆ ಬದ್ಧವಾಗಿ ಹಲವು ಸುಧಾರಣೆಗಳನ್ನ ತಂದಿರೋ ಶಾ ಈಗ ಅಕ್ರಮ ವಲಸಿಗರಿಗೆ ಕೊಕ್ಕೆ ಹಾಕೋದಕ್ಕೆ ನಿಯಮಾವಳಿಗಳನ್ನ ರಚಿಸ್ತಾ ಇದ್ದಾರೆ. ಈ ವರ್ಷ ಕೇಂದ್ರ ಸರ್ಕಾರದಿಂದ ಜಾರಿ ಆಗಲಿದೆ ಅನ್ನೋ ನಿರೀಕ್ಷೆ ಇರೋ ಬಿಲ್ಗಳ ಪೈಕಿ ಇಮಿಗ್ರೇಷನ್ ಅಂಡ್ ಫಾರಿನರ್ ಬಿಲ್ ಕೂಡ ಒಂದು. ಆ ಕಾಯ್ದೆ ಬರ್ತಾ ಇರೋದೇ ಅಕ್ರಮ ವಲಸಿಗರನ್ನ ಆಚೆಗೆ ಅಟ್ಟೋದಕ್ಕೆ ಅನ್ನೋದು ಗೊತ್ತಿರೋದೆ. ಆದ್ರೆ ಆ ಪ್ರಕ್ರಿಯೆ ಹೇಗಿರುತ್ತೆ ಅನ್ನೋದರ ಸ್ಯಾಂಪಲ್ ಈಗ ರಿವೀಲ್ ಆಗ್ತಾ ಇದೆ. ಅದರಲ್ಲಿ ಪ್ರಮುಖವಾಗಿರೋದು, ನಕಲಿ ಪಾಸ್ಪೋರ್ಟ್ ಬಳಸಿ ಯಾರಾದ್ರೂ ಇಲ್ಲಿ ಜೀವಿಸ್ತಾ ಇದ್ರೆ ಅಥವಾ ಅಕ್ರಮ ವಲಸಿಗರಿಗೆ ಸಹಾಯ ಆಗ್ಲಿ ಅನ್ನೋ ಕಾರಣಕ್ಕೆ ಯಾರಾದ್ರೂ ಅವರಿಗೆ ನಕಲಿ ಪಾಸ್ಪೋರ್ಟ್ ಹಾಗೂ ಇತರೆ ದಾಖಲೆಗಳನ್ನ ಮಾಡಿಸಿಕೊಟ್ರೆ ಕನಿಷ್ಠ ಏಳು ವರ್ಷ ಜೈಲು ಶಿಕ್ಷೆ ಗ್ಯಾರಂಟಿ. ನಾನು ವಿದೇಶಿ ಅಲ್ಲ, ಭಾರತೀಯ ಅಂತ ಹೇಳೋದಕ್ಕೆ ಪ್ರತಿಯೊಬ್ಬರ ಬಳಿಯೂ ಅದಕ್ಕೆ ಸೂಕ್ತವಾದ ದಾಖಲೆಗಳು ಇರಲೇಬೇಕು. ಈ ಬಿಲ್ ಮೂಲಕ ಇಮಿಗ್ರೇಷನ್ ಆಫೀಸರ್ಗಳಿಗೆ ಫುಲ್ ಪವರ್ ನೀಡಲಾಗ್ತಾ ಇದ್ದು, ಯಾರಾದರೂ ಅಕ್ರಮವಾಗಿ ನೆಲೆಸಿದ್ದಾರೆ ಅಂತ ಗೊತ್ತಾದ್ರೆ ಮುಲಾಜಿಲ್ಲದೆ ಅವರನ್ನ ವಾರೆಂಟ್ ರಹಿತವಾಗಿ ಅರೆಸ್ಟ್ ಮಾಡೋ ಪವರ್ ನೀಡಲಾಗಿದೆ. ಇನ್ನು ಯಾರಾದರೂ ಒಬ್ಬ ವ್ಯಕ್ತಿಗೆ ಭಾರತದ ಒಳಗೆ ಪ್ರವೇಶ ನಿರ್ಬಂಧ ಹೇರಲಾಗಿದ್ದು, ಆತ ಒಂದು ವೇಳೆ ಯಾವುದಾದ್ರೂ ಟ್ರಾನ್ಸ್ಪೋರ್ಟ್ ಮೂಲಕ ಒಳಗೆ ಪ್ರವೇಶಿಸಲು ಯತ್ನಿಸಿದ್ರೆ ಆತನನ್ನ ಕೆಳಕ್ಕೆ ಇಳಿಸೋದು ಅಥವಾ ಹತ್ತಿಸಿಕೊಳ್ಳದೆ ಇರೋದು ಆ ಟ್ರಾನ್ಸ್ಪೋರ್ಟ್ ಮಾಲೀಕನ ಜವಾಬ್ದಾರಿ ಆಗಿರುತ್ತೆ. ಒಂದು ವೇಳೆ ಇಂಥ ಕೆಲಸಕ್ಕೆ ಗೊತ್ತಿದ್ದೋ ಅಥವಾ ಗೊತ್ತಿಲ್ಲದೆಯೋ ಸಹಕಾರ ನೀಡಿದ್ರೆ ಆತನೇ ಪರಿಣಾಮವನ್ನ ಎದುರಿಸಬೇಕಾಗತ್ತೆ.
ಒಂದು ವೇಳೆ ಭಾರತೀಯ ಅನ್ನೋದಕ್ಕೆ ಯಾವ ಸೂಕ್ತ ದಾಖಲೆ ಇಲ್ಲದ ವ್ಯಕ್ತಿಯನ್ನ ಕರೆದುಕೊಂಡು ಬಂದು ಸಿಕ್ಕಿಬಿದ್ರೆ ಸುಮಾರು ಎರಡರಿಂದ ಐದು ಲಕ್ಷದ ತನಕ ದಂಡ ಕಟ್ಟಬೇಕಾಗುತ್ತೆ. ಅಲ್ಲದೆ ಆ ವಾಹನವನ್ನ ಸೀಸ್ ಮಾಡಲಾಗುತ್ತೆ. ಇನ್ನು ದೇಶದ ಎಲ್ಲಾ ಏರ್ಪೋರ್ಟ್, ಬಂದರು ಹಾಗೂ ಎಲ್ಲಾ ಕಡೆ ಸೆಕ್ಯೂರಿಟಿಯನ್ನ ಹೆಚ್ಚಿಸಲಾಗುತ್ತೆ. ಜೊತೆಗೆ ಗಡಿಯೊಳಗೆ ನುಸುಳಿ ಬರಬಾರದು ಅನ್ನೋ ಕಾರಣಕ್ಕೆ ಗಡಿ ಪ್ರದೇಶಗಳಲ್ಲಿ ಫೆನ್ಸಿಂಗ್ ಹೆಚ್ಚಿಸೋ ಕೆಲಸಗಳನ್ನ ಮಾಡಲಾಗುತ್ತೆ. ಪ್ರಮುಖವಾಗಿ ಪೂರ್ವ ಹಾಗೂ ಪಶ್ಚಿಮ ಭಾಗದಲ್ಲಿ ಬೇಲಿಯನ್ನ ಬಿಗಿ ಮಾಡೋ ಕೆಲಸ ಆಗೋ ಸಾಧ್ಯತೆ ಇದೆ. ಇನ್ನು ಹೊರಗಿನಿಂದ ಬರುವವರನ್ನ ತಡೆಯೋ ಪ್ಲಾನ್ ಓಕೆ, ಒಳಗೆ ಇರುವವರನ್ನ ಆಚೆಗೆ ಅಟ್ಟೋದು ಯಾವಾಗ ಅನ್ನೋ ಪ್ರಶ್ನೆಗೂ ಕೂಡ ಉತ್ತರ ಸಿಗ್ತಾ ಇದೆ. ಈ ಹಿಂದೆಯೇ ಈ ಬಗ್ಗೆ ಅಮಿತ್ ಶಾ ಹಿಂಟ್ ಕೊಟ್ಟಿದ್ರು. ದೇಶದ ಹದಿನೆಂಟು ರಾಜ್ಯಗಳಲ್ಲಿ ಅಕ್ರಮ ವಲಸಿಗರಿದ್ದು ತ್ರೀ ಲೇಯರ್ ವೆರಿಫಿಕೇಶನ್ ಮೂಲಕ ಅವರನ್ನ ಆಚೆ ಕಳಿಸಲಾಗುತ್ತೆ ಅಂತ ಹೇಳಿದ್ರು. ಇನ್ನು ತ್ರೀ ಲೇಯರ್ ವೆರಿಫಿಕೇಶನ್ ಯಾಕೆ ಮುಖ್ಯ ಆಗುತ್ತೆ, ಇದರಿಂದ ಹೇಗೆ ಅಕ್ರಮ ವಲಸಿಗರನ್ನ ಪತ್ತೆ ಹಚ್ಚಲಾಗುತ್ತೆ ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ, ಮೊದಲ ರೌಂಡ್ ನಲ್ಲಿ ಭಾರತದ ಪ್ರಜೆ ಅನ್ನಿಸ್ಕೊಳ್ಳೋದಕ್ಕೆ ಬೇಕಾದ ವೋಟರ್ ಐಡಿ, ಆಧಾರ್ ಕಾರ್ಡ್ ಪರಿಶೀಲನೆ ಮಾಡಲಾಗುತ್ತೆ. ದುರಂತ ಏನಂದ್ರೆ ಇವರೆಲ್ಲರ ಬಳಿಯೂ ವೋಟರ್ ಕಾರ್ಡ್ ನಿಂದ ಹಿಡಿದು ಪ್ಯಾನ್ ಕಾರ್ಡ್ ತನಕ ಎಲ್ಲಾ ಕಾರ್ಡ್ಗಳಿವೆ. ಆದ್ರಿಂದ ಮೊದಲ ಹಂತದಲ್ಲಿ ಬಹಳ ಕಡಿಮೆ ವಲಸಿಗರು ಸಿಕ್ಕಿ ಬೀಳೋ ಸಾಧ್ಯತೆ ಇರುತ್ತೆ. ನಂತರದಲ್ಲಿ ಬೇರೆ ಬೇರೆ ರೀತಿಯ ಪ್ರೂಫ್ಗಳನ್ನ ನೀಡಬೇಕಾಗುತ್ತೆ. Birth certificate, S S L C marks card ಹೀಗೆ ಇನ್ನೊಂದು ಲೆವೆಲ್ ಸಾಕ್ಷಿಗಳನ್ನ ಕೇಳ್ತಾರೆ. ಇಲ್ಲಿ ಇನ್ನೊಂದಷ್ಟು ಜನರು ಸಿಕ್ಕಿ ಬೀಳ್ತಾರೆ. ಕೊನೆಯ ಹಂತ ಇನ್ನೂ ಕಷ್ಟಕರವಾಗಿರಲಿದ್ದು ಕುಟುಂಬದ ಮೂಲವನ್ನ ಕೆದಕೋ ಸಾಧ್ಯತೆ ಇದೆ. ಒಟ್ನಲ್ಲಿ ಮೂರನೇ ಹಂತ ಮುಗಿಯೋದರ ಒಳಗೆ ಅಕ್ರಮ ವಲಸಿಗರು ತಪ್ಪಿಸಿಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ಮಟ್ಟಕ್ಕೆ ಫಿಲ್ಟರ್ ಮಾಡಲಾಗುತ್ತೆ ಎನ್ನಲಾಗಿದೆ. ಇದರ ಜೊತೆಗೆ ಯಾರೆಲ್ಲ ಇವರಿಗೆ ಕಾರ್ಡ್ ಮಾಡಿಸಿಕೊಡ್ತಾ ಇದ್ರೋ ಅವರನ್ನು ವಶಕ್ಕೆ ಪಡೆಯಲಾಗುತ್ತೆ ಅನ್ನೋದನ್ನು ಕೂಡ ಹೇಳಲಾಗಿದೆ. ಅಂತಿಮವಾಗಿ ಇವರನ್ನ ಯಾವ ರೀತಿ ಆಚೆಗೆ ಕಳಿಸಲಾಗುತ್ತೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ರಿವೀಲ್ ಮಾಡೋ ಸಾಧ್ಯತೆ ಇದೆ. ಇನ್ನು ಇತ್ತ ಮಣಿಪುರದ ವಿಚಾರಕ್ಕೆ ಬಂದ್ರೆ ದೊಡ್ಡ ಗೇಮ್ ಪ್ಲಾನ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಸಿಎಂ ಬಿರೇನ್ ಸಿಂಗ್ ದಿಢೀರ್ ರಾಜೀನಾಮೆ ಬೆನ್ನಲ್ಲೇ ಮುಂದಿನ ಸಿಎಂ ಯಾರು ಅನ್ನೋ ಚರ್ಚೆ ನಡೀತಾ ಇತ್ತು. ಆದರೆ ಅಚಾನಕ್ ಆಗಿ ಅಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಜಾರಿಯಾಗಿದೆ. ಇದರ ಉದ್ದೇಶವೇ ಮಣಿಪುರ ಶುದ್ಧೀಕರಣ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಈ ಹಿಂದೆ ಜಮ್ಮು ಕಾಶ್ಮೀರದಲ್ಲಿ ಆರ್ಟಿಕಲ್ ಮುನ್ನೂರ ಎಪ್ಪತ್ತು ರದ್ದು ಮಾಡೋ ಮುನ್ನವೂ ಇದೇ ರೀತಿಯ ವಾತಾವರಣ ಸೃಷ್ಟಿ ಮಾಡಲಾಗಿತ್ತು. ಈಗ ಅದು ಮಣಿಪುರದಲ್ಲಿ ಕಾಣಿಸ್ತಾ ಇದೆ. ಪ್ರೆಸಿಡೆಂಟ್ ರೂಲ್ ಜಾರಿ ಬೆನ್ನಲ್ಲೇ ಇಡೀ ಮಣಿಪುರವನ್ನ ರಾಜ್ಯಪಾಲ ಹಾಗೂ ಅಮಿತ್ ಶಾ ಆಪ್ತರಾಗಿರೋ ಎ ಕೆ ಭಲ್ಲಾ ಹಿಡಿತಕ್ಕೆ ತೆಗೆದುಕೊಂಡಿದ್ದಾರೆ. ಮಣಿಪುರ ಗಲಭೆಯ ಅಸಲಿ ಹಿನ್ನೆಲೆ ಕುಕಿ ಜನಾಂಗ ಹಾಗೂ ಅದರ ಹಿಂದೆ ಇದ್ದ ವಿದೇಶಿ ಶಕ್ತಿಗಳು ಅನ್ನೋದು ಅಲ್ಲಿ ಬಗ್ಗೆ ತಿಳ್ಕೊಂಡವರಿಗೆ ಗೊತ್ತಿದೆ. ಅಲ್ಲಿಯ ಜನಗಳ ಕೈಗೆ ಶಸ್ತ್ರಾಸ್ತ್ರಗಳು ಬಂದಿದ್ದು ಹೇಗೆ ಅನ್ನೋದೇ ದೊಡ್ಡ ಪ್ರಶ್ನೆಯಾಗಿತ್ತು. ಮಣಿಪುರದಲ್ಲಿ ಡ್ರೋನ್ ಅಟ್ಯಾಕ್ ನಡೆದ ಬಗ್ಗೆಯೂ ಕೆಲ ಮಾಧ್ಯಮಗಳು ಸಾಕ್ಷಿ ಸಮೇತ ವರದಿ ಮಾಡಿದ್ವು. ಆ ಡ್ರೋನ್ ವಿದೇಶಿ ಮೇಡ್ ಆಗಿದ್ದು ಕೂಡ ಗೊತ್ತಾಗಿತ್ತು. ಈಗ ಅದೆಲ್ಲವನ್ನ ರಿಪೇರಿ ಮಾಡೋ ಕೆಲಸ ಆಗ್ತಾ ಇದೆ. ಬಿಜೆಪಿ ಆಡಳಿತ ಇರೋ ದೇಶದಲ್ಲಿ, ಬಿಜೆಪಿಯದ್ದೇ ಆಡಳಿತ ಇರೋ ರಾಜ್ಯದಲ್ಲಿ ರಾಷ್ಟ್ರಪತಿ ಆಡಳಿತ ಬರುತ್ತೆ ಅಂದ್ರೆ ದೊಡ್ಡ ಗೇಮ್ ಪ್ಲಾನ್ ಇದ್ದೇ ಇದೆ ಅಂತಲೇ ಅಂದಾಜಿಸಲಾಗ್ತಾ ಇದೆ. ಇನ್ನು ಇತ್ತ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲೂ ಅಮಿತ್ ಶಾ ಆಟ ಆರಂಭವಾಗಿದೆ. ಆಪ್ ನಾಯಕ ಹಾಗೂ ಮಾಜಿ ಸಚಿವ, ಭ್ರಷ್ಟಾಚಾರದಲ್ಲಿ ಬಹಳಷ್ಟು ಹೆಸರು ಮಾಡಿದ್ದ ಸತ್ಯೇಂದ್ರ ಜೈನ್ರನ್ನ ಪ್ರಾಸಿಕ್ಯೂಷನ್ಗೆ ಕೊಡಬೇಕು ಅಂತ ರಾಷ್ಟ್ರಪತಿ ಬಳಿ ಗೃಹ ಸಚಿವಾಲಯ ಮನವಿ ಮಾಡಿದೆ. ಭಾರತೀಯ ನಾಗರಿಕ ಸುರಕ್ಷಾ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸೆಕ್ಷನ್ ಇನ್ನೂರ ಹದಿನೆಂಟರ ಅಡಿಯಲ್ಲಿ ಸತ್ಯೇಂದ್ರ ಜೈನ್ ವಿಚಾರಣೆ ನಡೆಸಬೇಕಿದೆ ಅಂತ ಗೃಹ ಸಚಿವಾಲಯ ಮನವಿ ಮಾಡಿದೆ.
ವಂಚನೆ ಕೇಸ್ನಲ್ಲಿ ಜೈಲಲ್ಲಿರೋ ಕಾನ್ ಮ್ಯಾನ್ ಸುಕೇಶ್ ಚಂದ್ರಶೇಖರ್ ಬಳಿ ಹತ್ತು ಕೋಟಿ ಅಕ್ರಮ ಹಣ ವ್ಯವಹಾರ ನಡೆಸಿ ಸಿಕ್ಕಿಬಿದ್ದಿದ್ರು. ಅಂದ್ಹಾಗೆ ಈ ಹಣ ವ್ಯವಹಾರ ಯಾಕೆ ನಡೆದಿತ್ತು ಅಂತ ಕೇಳಿದ್ರೆ ನಮ್ಮ ಕಾನೂನು ವ್ಯವಸ್ಥೆ ಕಂಡು ನಗು ಬರುತ್ತೆ. ಸುಕೇಶ್ಗೆ ತಿಹಾರ್, ರೋಹಿಣಿ ಹಾಗೂ ಮಾಂಡೋಲಿ ಜೈಲಲ್ಲಿ ಆರಾಮಾದ ಹಾಗೂ ಐಷಾರಾಮಿ ಜೀವನ ನಡೆಸೋದಕ್ಕೆ ಅವಕಾಶ ಕಲ್ಪಿಸಿಕೊಡೋ ಸಲುವಾಗಿ ಈ ಹಣವನ್ನ ಪಡೆದಿದ್ರು ಅನ್ನೋದನ್ನ ಸುಕೇಶ್ ಬಾಯಿ ಬಿಟ್ಟಿದ್ದ. ಸುಕೇಶ್ ದೂರಿನ ಅಡಿಯಲ್ಲಿ ಸತ್ಯೇಂದ್ರ ಜೈನ್ ಜೈಲು ಪಾಲಾಗಿ ಅಲ್ಲೂ ಹೈಡ್ರಾಮಾ ಮಾಡಿದ್ದ ವಿಡಿಯೋಗಳು ವೈರಲ್ ಆಗಿದ್ವು. ಸದ್ಯ ಬೇಲ್ ಮೇಲಿರೋ ಜೈನ್ಗೆ ಮತ್ತೆ ಸಂಕಷ್ಟ ಶುರುವಾಗಿದೆ. ಇನ್ನೊಂದೆಡೆ ಸುಪ್ರೀಂ ಕೋರ್ಟ್ನ ಮಾಜಿ ಮುಖ್ಯ ನ್ಯಾಯಾಧೀಶ ಚಂದ್ರಚೂಡ್ ಅವರನ್ನ ಬಿಬಿಸಿ ಮಾಧ್ಯಮ ಸಂಸ್ಥೆ ಸಂದರ್ಶನ ಮಾಡಿದೆ. ಎಡ ಹಾಗೂ ಭಾರತ ವಿರೋಧಿ ಅಜೆಂಡಾ ಇಟ್ಕೊಂಡು ಬಿಬಿಸಿ ಹಲವು ಪ್ರಶ್ನೆಗಳನ್ನ ಕೇಳಿದ್ದು ಚಂದ್ರಚೂಡ್ ಅವರ ಉತ್ತರಕ್ಕೆ ಸೈಲೆಂಟ್ ಆಗಿದ್ದಾರೆ. ಸಿಎಎ ಬಗ್ಗೆ ಪ್ರಶ್ನೆ ಮಾಡೋ ಬಿಬಿಸಿ ನಿರೂಪಕ ಅದು ದೇಶದ ಮೂಲಭೂತ ಹಕ್ಕಿಗೆ ಅಡ್ಡಿಯಾಗಿದೆ ಅಂತ ಕಾನೂನು ಹೇಳುತ್ತಲ್ವಾ ಅನ್ನೋ ಪ್ರಶ್ನೆಗೆ ಉತ್ತರಿಸೋ ಚಂದ್ರಚೂಡ್, ಒಂದು ವೇಳೆ ಇದು ಬ್ರಿಟನ್ನಲ್ಲಿ ಆಗಿದ್ದಿದ್ರೆ ಅಲ್ಲಿ ಯಾವ ಕೋರ್ಟ್ಗೂ ಇದನ್ನ ತಡೆಯೋ ಶಕ್ತಿ ಇರ್ತಾ ಇರ್ಲಿಲ್ವಲ್ಲ ಅಂತ ಕೇಳಿದ್ದಾರೆ. ಇನ್ನು ಆರ್ಟಿಕಲ್ ಮುನ್ನೂರ ಎಪ್ಪತ್ತು ರದ್ದು ಮಾಡಿದ್ದಕ್ಕೆ ಕಾನೂನು ತಜ್ಞರೇ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ ಅಂತ ನಿರೂಪಕರು ಹೇಳ್ತಾರೆ. ಇದಕ್ಕೆ ಉತ್ತರಿಸುವ ಅವರು, ಒಂದೇ ಸಲ ರದ್ದು ಮಾಡಿದ್ದಲ್ಲ, ಎಪ್ಪತ್ತೈದು ವರ್ಷ ಏನಾಯಿತು ಅನ್ನೋದನ್ನ ನೋಡಿಕೊಂಡೇ ಈ ನಿರ್ಧಾರವನ್ನ ತೆಗೆದುಕೊಂಡಿದ್ದು ಅಂತ ಹೇಳಿದ್ದಾರೆ. ಅಲ್ಲದೆ ಈಗ ಕಾಶ್ಮೀರದಲ್ಲಿ ಬಿಜೆಪಿಯ ವಿರುದ್ಧ ಪಕ್ಷವೇ ಆಡಳಿತಕ್ಕೆ ಬಂದಿರೋದು, ಅವರೂ ಕೂಡ ಆರ್ಟಿಕಲ್ ಮುನ್ನೂರ ಎಪ್ಪತ್ತು ರದ್ದತಿ ಒಪ್ಪಿದ್ದಾರೆ ಅಂದ್ರೆ ಹೆಚ್ಚೇನು ಹೇಳೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ. ಚಂದ್ರಚೂಡ್ ಹೇಳಿಕೆ ಫುಲ್ ವೈರಲ್ ಆಗಿದ್ದು ಭಾರತೀಯರ ಖುಷಿಗೆ ಕಾರಣವಾಗಿದೆ. ಒಟ್ನಲ್ಲಿ ದೇಶವನ್ನ ಸುಭದ್ರಗೊಳಿಸೋದಕ್ಕೆ, ಅಕ್ರಮಗಳನ್ನ ಮಟ್ಟ ಹಾಕೋದಕ್ಕೆ ಕೇಂದ್ರ ಸರ್ಕಾರದ ಕಡೆಯಿಂದ ಪ್ರಯತ್ನಗಳು ಆಗ್ತಾ ಇರೋದು ಕಣ್ಣಿಗೆ ಕಾಣಿಸ್ತಾ ಇದೆ. ಆದರೆ ಇಂಥ ವಿಚಾರದಲ್ಲಿ ರಾಜಕೀಯ ಮಾಡದೆ ಎಲ್ಲರೂ ಸಹಕಾರ ಕೊಟ್ರೆ ದೇಶ ಚೆನ್ನಾಗಿರುತ್ತೆ. ಆದ್ರೆ ನಮ್ಮ ದೇಶದಲ್ಲಿ ಇದೆಲ್ಲ ಕನಸಿನ ಮಾತು ಅನ್ನೋದು ಗೊತ್ತಿರೋದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.